ಶಿವಮೊಗ್ಗದ ಆದರ್ಶ ನಗರಕ್ಕೆ ಫೆಬ್ರವರಿ 17ರಂದು ಶಾಸಕ ಚನ್ನಬಸಪ್ಪ ಅವರು ಪಾಲಿಕೆ ಹಾಗೂ ಜಲಮಂಡಳಿ ಅಧಿಕಾರಿಗಳೊಂದಿಗೆ ಭೇಟಿ ಇತ್ತು ಪರಿಶೀಲನೆ ನಡೆಸಿದರು. ಸಂತೋಷ್ ಅವರ ನಿವಾಸದಲ್ಲಿ ನಡೆದ ಸಾರ್ವಜನಿಕರ ಅಹವಾಲು ಸಭೆಯಲ್ಲಿ ಶಾಸಕರು ಭಾಗವಹಿಸಿ ಸ್ಥಳೀಯ ನಿವಾಸಿಗಳ ಸಮಸ್ಯೆ ಆಲಿಸಿದರು. ಆದರ್ಶ ನಗರ ನಿವಾಸಿಗಳ ಸಂಘದ ಅಧ್ಯಕ್ಷರಾದ ಉಮೇಶ್ ಹಿರೇಮಠ ಅವರು ಮಾತನಾಡಿದರು. ಬಡಾವಣೆಯಲ್ಲಿ ಕುಡಿಯುವ ನೀರು ಪೂರೈಕೆ, ರಸ್ತೆ ದುರಸ್ತಿ, ಪಾರ್ಕ್ಗಳ ಅಭಿವೃದ್ಧಿ, ಬೀದಿ ದೀಪ ಸಮಸ್ಯೆ, ಸಮುದಾಯ ಭವನ ನಿರ್ಮಾಣ, ನಾಮಫಲಕ ಅಳವಡಿಕೆ ಸೇರಿದಂತೆ ವಿವಿಧ ಮೂಲಸೌಕರ್ಯ ಸಮಸ್ಯೆಗಳ ಪರಿಹಾರಕ್ಕೆ ಮನವಿ ಮಾಡಿದರು. ಮನವಿ ಆಲಿಸಿದ ನಂತರ ಶಾಸಕ ಚನ್ನಬಸಪ್ಪ ಅವರು ಮಾತನಾಡಿ, ಕಾಲಮಿತಿಯೊಳಗೆ ಸಮಸ್ಯೆ ಪರಿಹಾರಕ್ಕೆ ಕ್ರಮ ಕೈಗೊಳ್ಳಲಾಗುವುದು. ಶೀಘ್ರದಲ್ಲಿಯೇ ಬಡಾವಣೆಗೆ ಕುಡಿಯುವ ನೀರು ಪೂರೈಕೆಯಾಗಲಿದೆ. ಎರಡು ಪಾರ್ಕ್ಗಳ ಅಭಿವೃದ್ಧಿಗೊಳಿಸಲಾಗುವುದು. ಬೀದಿ ದೀಪ ಸಮಸ್ಯೆ, ಹೈಮಾಸ್ಟ್ ವಿದ್ಯುತ್ ಲೈಟ್ ಅಳವಡಿಕೆ ಸೇರಿದಂತೆ ಎಲ್ಲಾ ಸಮಸ್ಯೆಗಳ ಪರಿಹಾರಕ್ಕೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು. ನಿವಾಸಿಗಳು ಮುಂದಿಟ್ಟಿರುವ ಸಮಸ್ಯೆಗಳನ್ನು ಕಾಲಮಿತಿಯೊಳಗೆ ಪರಿಹರಿಸಬೇಕು. ಯಾವುದೇ ಕಾರಣಕ್ಕೂ ನೆಪ ಹೇಳಬಾರದು ಎಂದು ಸಭೆಯಲ್ಲಿ ಭಾಗಿಯಾಗಿದ್ದ ಪಾಲಿಕೆ ಹಾಗೂ ಜಲಮಂಡಳಿ ಅಧಿಕಾರಿಗಳಿಗೆ ಶಾಸಕರು ಕಟ್ಟುನಿಟ್ಟಿನ ಸೂಚನೆ ನೀಡಿದರು. ಸಭೆಯಲ್ಲಿ ಜಲಮಂಡಳಿ ಅಧಿಕಾರಿ ಜೀವನ್, ಪಾಲಿಕೆಯ ಅಧಿಕಾರಿಗಳಾದ ಲಕ್ಷ್ಮಿ, ಲೋಹಿತ್, ವಾರ್ಡ್ ಮೇಲ್ವಿಚಾರಕರಾದ ನೇತ್ರಾವತಿ ಉಪಸ್ಥಿತರಿದ್ದರು. ಉಳಿದಂತೆ ಮುಖಂಡರಾದ ಚಂದ್ರಪ್ಪ, ಫೋಟೋಗ್ರಾಫರ್ ಗಣೇಶ್, ಪತ್ರಕರ್ತ ಬಿ ರೇಣುಕೇಶ್, ಆದರ್ಶ ನಗರ ನಿವಾಸಿಗಳ ಸಂಘದ ಪ್ರಮುಖರಾದ ಕಾರ್ಯದರ್ಶಿ ಸಂತೋಷ್, ಖಜಾಂಚಿ ತಿಪ್ಪೇಸ್ವಾಮಿ, ಮಹಾಪೋಷಕರಾದ ಪೊಲೀಸ್ ಇಲಾಖೆಯ ಶಿವಪ್ಪ, ಹಿರಿಯ ಮುಖಂಡ ರಮೇಶ್ ಬಾಬು ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಈ ಥರದ ಮಾಡೋಕ್ಕಾಗಲ್ಲ, ಸುಡಾದಿಂದಲೇ ಮಾಡಿಸ್ಬಿಡೋಣ ಅಂತೇಳಿ ಒಂದಷ್ಟು ಎಲ್ಲೆಲ್ಲ ಆಗತ್ತೆ ಅದೊಂದಷ್ಟು ಸಂಗತಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ ಪರಿಣಾಮ ನಿನ್ನೆ ಸುಮಾರು ಪಾರ್ಕ್ಗಳಿಗೆ ನಾವು ಪರ್ಮಿಷನ್ ಕೊಟ್ಟಿದ್ದೆ. ಅದರಲ್ಲಿ ಈ ಎರಡು ಪಾರ್ಕು ಕೂಡ ಸೇರಿಕೊಂಡಿದೆ. 100% ಅದು ಆಗತ್ತೆ ಮೊದಲನೇದು. ಎರಡನೇದು ನೀರಿಂದು ಈಗಾಗಲೇ ಹೇಳಿದ್ದಾರೆ. ನೀರಿಂದು ಭಾಳ ಮುಂಚಿಂದ ಇವರು ಹೇಳ್ತಾ ಇದ್ದರು, ಚಂದ್ರಪ್ಪ ಹೇಳ್ತಿದ್ರು.
ಆಗಿದೆ.
ಈ ಥರದ್ದೆಲ್ಲ ಯೋಚನೆ ಮಾಡಿದಾಗ ಒಂದಷ್ಟು ನಾವು ಅವರಿಗೆ ಫಾಲೋಅಪ್ ಮಾಡ್ತಿದ್ವಿ. ಮನೆಗಳಾಗದೆ ಸಮಸ್ಯೆ ಆಗ್ತಿತ್ತು ನಮಗೆ. ಈಗ ನಮಗೆ ಯಾವ ಪ್ರಾಬ್ಲಮ್ ಇಲ್ಲ. 100 ಮನೆ ಆಗಿದೆ, ಅದಕ್ಕೆ 60-70 ಮನೆ ಆದರೆ ನಾವು ಕೊಡಲೇಬೇಕು, ಎಷ್ಟಿದ್ರೂ ಕೊಡಲೇಬೇಕು.
20 ಇದ್ರೂ ಕೊಡ್ತೀವಿ ಅಂತ ಫಾರ್ಮರ್.
ಎಷ್ಟು ಮನೆ ಇದ್ದರೂ ಕುಡಿಯೋಕ್ಕಂತ ನೀರು ಕೊಡಲೇಬೇಕು ನಾವು, ನಮ್ಮ ಡ್ಯೂಟಿ ಅದು. ಯಾಕಂದರೆ ಲೇಔಟ್ ಮಾಡಬೇಕಾದ್ರೆ ಅವರಿಗೆ ನಾವು ಅಶೂರ್ ಮಾಡಿರ್ತೀವಿ, ಪರ್ಮಿಷನ್ ಕೊಡಬೇಕಾದ್ರೆ ಎಲ್ಲ ಸೌಲಭ್ಯಗಳು ಕೊಡ್ತೀವ ಈ ಥರದ್ದಾಗದ ಕಾರ್ಪೊರೇಷನಿಂದ ಅದನ್ನು ಒಪ್ಪಿಗೆ ಕೊಟ್ಟಿರ್ತೀವಿ ನಾವು. ಹಾಗಾಗಿ ಅದನ್ನು ಕೊಡಲೇಬೇಕು, ಅದನ್ನು ಕೂಡ ಕೊಡುತ್ತೆ. ಅಕಸ್ಮಾತ್ ಸಣ್ಣ ಪುಟ್ಟದ ವ್ಯತ್ಯಾಸ ಇದ್ದರೆ ಇಲ್ಲಿ 24/7 ವಾಟರ್ ಲೈನ್ ಆಗಿದೆಯಾ?
ಹೌದು.
ಆಗಿದೆ.